Hello everyone, welcome back to our channel. So ಇವತ್ತಿನ ವ್ಲಾಗ್ ಬಂದು 30 ಹಾಗೂ 31 ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. 2023 ಅಂತೂ ತುಂಬಾ ಸ್ಪೆಷಲ್ಲು. ಸೊ ಹಾಗೆ ಅದನ್ನು ಇವತ್ತು ಕೊನೆಯ ದಿನ, ಜೊತೆಗೆ 30 ಹಾಗೂ 31 ಎರಡು ದಿನದ ವೀಡಿಯೋನ ಈ 2024ರಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು ಬೆಳಿಗ್ಗೆ 4 ಗಂಟೆ. ಬೇಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ರೀಸನ್ ಬಂದು ಕೆಲವೊಂದು ಕೆಲಸದ ಕಾರಣ ನಾನಿಲ್ಲಿ ಬೆಳಿಗ್ಗೆ ಬೇಗ ಎದ್ದಿದ್ದೆ. ಸೊ ಹಾಗೆ ಇವತ್ತು ಸಂಡೇ ಕೂಡ ಮಕ್ಕಳೆಲ್ಲರೂ ಮಲಗಿರ್ತಾರೆ. ಸೊ ಬೆಳಗಾಗೋದ್ರೊಳಗೆ ನನ್ನ ಕೆಲವೊಂದು ಕೆಲಸವನ್ನು ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬೇಗ ಎದ್ಕೊಂಡು ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಸೊ ಈಗಷ್ಟೇ ಕಾಫಿ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಕಿಚನ್ ಲೈಟಿಂಗ್ಸ್ ಬಂದು ನಾನು ನಿನ್ನೆ ಅಂದರೆ 30ಯಲ್ಲಿ ತೆಗೆದುಕೊಂಡಿರೋದು. ಸೊ ಅದನ್ನು ನಿಮ್ಮ ಜೊತೆ ನಾನು ಮೊದಲಿಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾವಾಗಿಂದ ಅಂದ್ಕೊಂಡಿದ್ದೆ ಕಿಚನ್ ಕೆಳಗಡೆ ಲೈಟಿಂಗ್ಸ್ ಹಾಕಬೇಕು, ಜೊತೆಗೆ ಗ್ರೀನ್ ಮ್ಯಾಟ್ ಕೂಡ ಕಿಚನ್ ಸ್ಲ್ಯಾಬ್ ಮೇಲೆ ಹಾಕಬೇಕು ಅಂತ. ಸೊ ಇವತ್ತು ಅದನ್ನು ಮಾಡೋಣ, ಯಾಕಂದರೆ ನಾಡಿದ್ದು 2024ರಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಇವಾಗ ನಾನು ಡಬಲ್ ಗಮ್ ಟೇಪನ್ನು ತೆಗೆದುಕೊಂಡು ಬಂದಿದ್ದೆ. ಇದು ಬಂದು ಎಲ್ಲವನ್ನು ಶಾಪಲ್ಲೇ ನಾನು ತೆಗೆದುಕೊಂಡು ಬಂದಿರೋದು. ನಾನಿಲ್ಲಿ 4 ಮೀಟರ್ ಲೈಟನ್ನು ತೆಗೆದುಕೊಂಡು ಬಂದಿದ್ದೆ. ಇದನ್ನು ಇನ್ ಡೀಟೇಲ್ ಆಗಿ ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ತಿದ್ದೀನಿ ಅಂದರೆ, ಕೆಲವರಿಗೆ ಕಿಚನ್ ಲೈಟಿಂಗ್ಸ್ ಮಾಡಲಿಕ್ಕೆ ಇಷ್ಟ ಆಗಿರ್ಬೋದು. ಇವಾಗ ತುಂಬಾ ಟ್ರೆಂಡಿ ಆಗಿತ್ತು ಈ ಲೈಟಿಂಗ್ಸ್ ಮಾಡೋದೆಲ್ಲ. ಸೊ ಇವಾಗ ನೀವು ಹೋಮ್ ಮಾಡೋದಾದರೆ ಕಿಚನ್ಗೆ ಆಲ್ಮೋಸ್ಟ್ ಲೈಟಿಂಗ್ ಸೆಟ್ಟಲ್ಲೇ ಮಾಡಿ ಕೊಡ್ತಾರೆ. ಇನ್ನು ನಾವು ಕೂಡ ಲೈಟಿಂಗ್ಸ್ ಹಾಕ್ಕೊಳ್ಳೋದಾದರೆ ಈಸಿ ಆಗುತ್ತೆ. ಸೊ ಇದು ಬಂದು ಹಾರ್ಡ್ವೇರ್ ಶಾಪಲ್ಲಿ ಸಿಗುತ್ತೆ. ಸೊ ನಮಗೆ ಬೇಕಾದಷ್ಟು ಮೀಟರನ್ನು ತೆಗೆದುಕೊಂಡು ಬರ್ಬೋದು. ನಾನಿಲ್ಲಿ 4 ಮೀಟರನ್ನು ತೆಗೆದುಕೊಂಡು ಬಂದಿದ್ದೆ. ಇನ್ನು ಲೈಟ್ ಸೈಡಲ್ಲಿ ನಾನಿಲ್ಲಿ ಡಬಲ್ ಗಮ್ ಟೇಪು ಕೂಡ ತೆಗೆದುಕೊಂಡು ಬಂದಿದ್ದೆ. ಅದನ್ನು ಕೂಡ ಗಮ್ ಟೇಪನ್ನು ಹಾಕಿಬಿಟ್ಟು ಮತ್ತೆ ನಾನು ಕಿಚನ್ಗೆ ಇದು ಕಿಟಕಿ ಹತ್ತಿರ ಇದನ್ನು ಅಂಟಿಸ್ಕೊಳ್ತೀನಿ. ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಗಮ್ಮೆಲ್ಲ ಹಾಕಿದ ಮೇಲೆ ಕಿಟಕಿಗೆ ಅಂಟಿಸಿರುವಂತಹ ವಿಡಿಯೋ ಕೂಡ ಮಿಸ್ ಆಗಿತ್ತು. ಇವಾಗ ಸಂಜೆ 4 ಗಂಟೆ ಒಮ್ಮೆ ಲೈಟನ್ನು ಓಪನ್ ಮಾಡಿದಾಗ ಈ ರೀತಿಯಾಗಿ ಬಂತು. ಸೊ ಇವಾಗ ಹೊರಗಡೆ ಕೂಡ ಬೆಳಕಿರೋದ್ರಿಂದ ಲೈಟು ಸ್ವಲ್ಪ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನು ನೈಟ್ ಹೋದಾಗೆ ಇದು ಚೆನ್ನಾಗಿ ಬರುತ್ತೆ. ಈ ಲೈಟ್ ಜೊತೆ ನಾನು ಇವಾಗ ಸಂಜೆ 4 ಗಂಟೆಗೆ ಸಿಂಪಲ್ ಆಗಿರುವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಮಖಾನ. ಸೊ ಎಲ್ರಿಗೂ ಗೊತ್ತಿರುತ್ತೆ, ಕಮಲದ ಬೀಜ ಅಂತ ಕೂಡ ಹೇಳ್ತಾರೆ. ಸೊ ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಹಾಗಾಗಿ ನಾನಿದನ್ನು ಸ್ವೀಟ್ ಮಖಾನ ಮಾಡೋಣ ಅಂತ ಹೇಳಿ ಮೊದಲಿಗೆ ಮಖಾನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಡ್ರೈ ಆದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ.
ಮಖಾನ ಹುರಿದ ಮೇಲೆ ನಾನಿಲ್ಲಿ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಬಟ್ ಅದು ಮಿಸ್ ಆಗಿತ್ತು. ಬೆಲ್ಲದ ಜೊತೆ 1 ಟೇಬಲ್ ಸ್ಪೂನ್ ತುಪ್ಪವನ್ನು ಕೂಡ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಬಿಳಿ ಎಳ್ಳನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದು ತುಂಬಾ ಚೆನ್ನಾಗಿ ತಿಕ್ಕಾಗಿ ಬರಬೇಕು. ಸೊ ಇವಾಗ ಸ್ವಲ್ಪ ನೀರಿಗೆ ನಾನು ಅದು ಗಟ್ಟಿಯಾಗಿ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಈ ರೀತಿಯಾಗಿ ಬಂದರೆ ಸರಿಯಾಗಿ ಬಂದಿದೆ ಅಂತ ಹೇಳಿ ನಂತರ ಇದಕ್ಕೆ ನಾನು ಆವಾಗಲೇ ಹುರಿದುಕೊಂಡಿರುವಂತಹ ಮಖಾನವನ್ನು ಹಾಕ್ಕೊಳ್ತೀನಿ. ಆದರೆ ಗ್ಯಾಸನ್ನು ಬಂದ್ ಮಾಡ್ಕೋಬೇಕು. ಸೊ ಅದನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಬಿಸಿಯಾಗಿರುವಾಗಲೇ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ನಂತರ ಅದು ಗಟ್ಟಿಯಾಗಿ ಬಿಡುತ್ತೆ. ಸೊ ಇವಾಗ ಒಂದಕ್ಕೊಂದು ಅಂಟ್ಕೊಂಡಿರೋದ್ರಿಂದ ಅದನ್ನು ಎಲ್ಲವನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಸ್ಟೋರೇಜ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತೀನಿ. ಅವಾಗವಾಗ ಮಕ್ಕಳಿಗೆ ಏನಾದರೂ ತಿನ್ನಬೇಕು ಅಂತ ಆದಾಗ ಇದನ್ನು ಕೊಡ್ಬೋದು. ಇದು ತುಂಬಾ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ತಿನ್ನಬೇಕಾದ್ರೆ ನಾವು ಚಾಕ್ಲೇಟನ್ನು ತಿಂದಾಗ ಯಾವ ರೀತಿ ಫೀಲ್ ಕೊಡುತ್ತೆ ಅದೇ ರೀತಿಯಾಗಿ ಇರುತ್ತೆ. ಬೆಲ್ಲವನ್ನು ಹಾಕಿ ಫ್ರೈ ಮಾಡ್ಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಒಮ್ಮೆ ಇದನ್ನು ಟ್ರೈ ಮಾಡಿ.
Makhana chocolate. Blue colour.
ಇವತ್ತಿನ ಸಂಜೆಯ ಡಿನ್ನರ್ ರೆಸಿಪಿ ಬಂದು ಬದನೆಕಾಯಿ ಬಾಜಿ ಮತ್ತು ಬಾಜ್ರಿ ರೋಟಿ ಮಾಡಿದ್ದೀನಿ. ಸೊ ಇದನ್ನು ಶೇರ್ ಮಾಡಿಲ್ಲ, ಯಾಕಂದರೆ ಇನ್ನು ತುಂಬ ವೀಡಿಯೋ ಇದೇ ವಿಡಿಯೋದಲ್ಲಿ ಶೇರ್ ಮಾಡಲಿಕ್ಕಿತ್ತು. ಈ ರೆಸಿಪಿಯನ್ನು ನಾನು ನೆಕ್ಸ್ಟ್ ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಈ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಅಷ್ಟೇ ಪಾತ್ರೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ಅದರದರ ಜಾಗಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಈ ಲೈಟು ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಟೈಮ್ ಬಂದು ಬೆಳಿಗ್ಗೆ 6 ಗಂಟೆ, ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ಸೊ ಹಾಗೆ ಮಕ್ಕಳು ಕೂಡ ಬೇಗನೆ ಎದ್ದಿದ್ರು ಇವತ್ತು. ಸೊ ನಾನಿವಾಗ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅದ್ವಿನ್ಗೆ ಇನ್ನು 2 ದಿನದಲ್ಲಿ ಸ್ಕೂಲ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಈ ವರ್ಷದ ಕೆಲವೊಂದು ನೆನಪುಗಳನ್ನು ನೆನಪು ಮಾಡಿಕೊಂಡು ಇವತ್ತು ಹಸ್ಬೆಂಡ್ ಜೊತೆ ವಾಕ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಕ್ಕಳು ಕೂಡ ಬೇಗ ಎದ್ದಿದ್ರು. ಸೊ ಅವರಿಗೂ ಕೂಡ ಬೆಳಿಗ್ಗೆ ಹೊರಗಡೆ ಹೋಗಿ ವಾಕ್ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಬೇಗ ಬೇಗ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಬಂದು ನಾನು ಇಡ್ಲಿ ಮಾಡ್ತಾ ಇದ್ದೀನಿ. ಇದು ಕೂಡ I think ನನ್ನ ಪ್ರಕಾರ ಈ 365 ಡೇಸಲ್ಲಿ ಒಂದು 250 ಡೇಸ್ ಆದರೂ ನಮ್ಮ ಮನೆಯಲ್ಲಿ ಇಡ್ಲಿ ಇದ್ದೇ ಇತ್ತು. ಸೊ ಹಾಗಾಗಿ ನಾನು ಇವತ್ತು ಕೂಡ ಇಡ್ಲಿ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡಿರೋದು ಅಷ್ಟೇ.
2023 ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಿರಲಿಲ್ಲ. ಯಾಕಂದರೆ ತುಂಬಾ ತೀರ್ಥಯಾತ್ರೆಗೆ ಹೋಗಿದ್ವಿ. ಸೊ ನನಗಂತೂ ಈ 2023 ಅಂತೂ ತುಂಬಾ ಸ್ಪೆಷಲ್ಲು. ಸೊ ಹಾಗೆ ನಾನು ತುಂಬ ಸಾರಿ ಈ ವರ್ಷದಲ್ಲಿ ಶೇರ್ ಮಾಡಿರೋದನ್ನೇ ಇವತ್ತು ಮಾಡ್ತಾ ಇರೋದು. ಸೊ ಯಾಕಂದರೆ ತುಂಬಾ ರಿಪೀಟ್ ರಿಪೀಟಾಗಿ ಮಾಡಿದ್ದೀನಿ. ಈ ದೋಸೆ, ಇಡ್ಲಿ ಜೊತೆಗೆ ವಾಕ್ ಹೋಗೋದು, ಹೆಲ್ದಿ ಡ್ರಿಂಕ್ ಕುಡಿಯೋದು, ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡೋದು, ಇದೆಲ್ಲ ನಾರ್ಮಲ್ ಆಗಿ ನಾವು 2023ಯಲ್ಲಿ ತುಂಬಾ ಸಾರಿ ಮಾಡಿರುತ್ತೀನಿ. ಸೊ ಹಾಗೆ ಇವತ್ತು ನಾನು ಕೂಡ ಅದೇ ರೀತಿಯಾದಂತಹ ರುಟೀನು, ಎಲ್ಲಿಗೆ ಹೋಗ್ತೀವಿ, ಯಾವ ಥರ ಟೈಮನ್ನು ಸ್ಪೆಂಡ್ ಮಾಡಿದ್ವಿ ಎಲ್ಲವನ್ನು ಈ 30-31ರಲ್ಲಿ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಕೆಲವೊಂದು ವೀಡಿಯೋನ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಡ್ಲಿ ಎಲ್ಲ ಆಯಿತು, ಜೊತೆಗೆ ಮನೆ ಕೂಡ ಕ್ಲೀನಿಂಗ್ ಕೂಡ ಆಯಿತು. ಸೊ ಇವಾಗ ಹೊರಗಡೆ ವ್ಯೂ ಬಂದು ಈ ರೀತಿಯಾಗಿತ್ತು. ಇವಾಗ ತುಂಬಾ ಚಳಿ ಕೂಡ ಇತ್ತು, ಮಕ್ಕಳು ಹೋಗಲೇಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವಾಗ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೆ ಟೈಮ್ ಬಂದು 7:15 ಹತ್ರ ಹತ್ರ ಆಗಿತ್ತು. ಹಾಗೆ ಹಸ್ಬೆಂಡ್ ಕೂಡ ವಾಕ್ ಹೋಗಿ 45 ಮಿನಿಟ್ ಆಯಿತು. ಇವಾಗ ನಾವು ಕೂಡ ಅಲ್ಲಿಗೆ ಹೋಗ್ತೀವಿ. ಸೊ ವಾಕಿಂಗ್ಸ್ ಪ್ಲೇಸ್ ಅಂತೂ ನಾನು ತುಂಬ ಸಾರಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಸೊ ಮಕ್ಕಳಂತೂ ರೆಡಿಯಾಗಿ ಕಾಯ್ತಾ ಇದ್ರು. ಇವಾಗ ಹೋಗೋಣ.
ನಂಗೆ ಹೋಗ.
ವಾಕ್ ಮಾಡೋ. Hi, where are you going?
Hi.
Walking. Wow, nice. ಚಲೋ. ಸ್ಮೈಲ್.
ನಾಳೆ.
ನಾಳೆಗಾಡು ನಾಳೆಗಾಡು. ಪರ್ಫೆಕ್ಟ್.
ಪಪ್ಪ ಎಂತ ತಗೊಂಡು
ಅರ್ಣ. Dark of highlight creator.
ಯಾವುದು? ಪಪ್ಪ ಬೈಕ್ ತಗೊಳ್ಳಿ, ಕಾರ್ ತಗೊಳ್ಳಿ.
ಇದು ಬಂದು ವಾಕಿಂಗ್ ಪ್ಲೇಸು. ಇವತ್ತು ತುಂಬಾ ಲೇಟಾಗಿ ಬಂದಿದ್ವಿ, ಅಂದರೆ 7:30ಗೆ ಬಂದಿದ್ವಿ. ಸೊ ಆಗಲೇ ಬೆಳಕು ಕೂಡ ಆಯಿತು. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು.
ಪಪ್ಪ ಊಟ जाऊंगी। पापा की तरह सब है। मैं जाऊंगी पापा पास।
ಸ್ಲೋಲಿ.
ಆನು ಅಲ್ಲೇ ಇರೈತಾ? ಆನು ಮಗು ಅಲ್ಲೇ ಇತ್ತಯ್ಯ? <laughs>
School
Anu, no danger.
Walking ಮುಗಿಸ್ಕೊಂಡು ಮನೆಗೆ ಬಂದು ಬ್ರೇಕ್ಫಾಸ್ಟ್ ಕೂಡ ಆದಮೇಲೆ ಮಕ್ಕಳಿಗೆ ರಜೆ ಇರೋದ್ರಿಂದ ಹಾಗೆ ಗಾರ್ಡನ್ಗೂ ಕೂಡ ಮತ್ತೆ ಬಂದ್ವಿ. ಸೊ ಗಾರ್ಡನ್ಗೆ ಬಂದಾಗ ಒಂದು ಕಾಲ್ ಕೂಡ ಬಂತು, ಹಸ್ಬೆಂಡ್ ಸ್ಕೂಲ್ಗೆ ರಜೆ ಇರೋದ್ರಿಂದ ಇಲ್ಲಿ ಹತ್ತಿರದಲ್ಲಿ ಒಂದು ಪ್ಲೇಯಿಂಗ್ ಏರಿಯಾ ಇತ್ತು, ಅಲ್ಲಿಗೆ ಹೋಗಿ ನಿಮ್ಮನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು. ಸೊ ಯಾಕಂದರೆ ಇವಾಗ ಕ್ರಿಸ್ಮಸ್ ಹಾಲಿಡೇ, ಎಲ್ಲರೂ ಮಕ್ಕಳು ಎಲ್ಲರೂ ಆಟ ಆಡಲಿಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಇವತ್ತು ನಾವು ಹೋಗೋಣ ಅಂತ ಹೇಳಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೆಗೆದುಕೊಂಡು ಹೋದೆ. ಮನೆ ಹತ್ತಿರದಲ್ಲೇ ಇತ್ತು, ಆದರೆ ನಾವು ಹೋಗ್ತಾ ಇರೋದು ಫಸ್ಟ್ ಟೈಮು. ಸೊ ನನಗೆ ಗೊತ್ತಿರಲಿಲ್ಲ, ಸ್ವಲ್ಪ ಒಳಗಡೆ ಇರೋದ್ರಿಂದ ನಾನು ಅದನ್ನು ನೋಡಿರಲಿಲ್ಲ. ಸೊ ಇವತ್ತು ಮಕ್ಕಳಿಗೆ ರಜೆ ಇರೋದ್ರಿಂದ ಹೋಗಿ ಬರೋಣ ಅಂತ ಹೇಳಿ ಅಲ್ಲಿಗೆ ಹೊರಟ್ವಿ. ಈ ಬ್ಯಾಗ್ ಬಂದು ನನ್ನ ಅಣ್ಣ ನನಗೆ ಕೊಟ್ಟಿರೋದು. ಸೊ ತುಂಬಾ ಚೆನ್ನಾಗಿತ್ತು. ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಕ್ಯಾರಿ ಮಾಡಲಿಕ್ಕಂತೂ ತುಂಬಾ ಪರ್ಫೆಕ್ಟ್ ಅಂತ ಅನ್ನಿಸ್ತಾ ಇತ್ತು. ಸೊ ಇವಾಗ ನಾವು ಹೊರಟ್ವಿ.
Hi darling, where are you going?
Parking.
Parking, not parking.
Parking and bikes, mall, malls, jumping trampoline.
<laughs>
ಕಡಿಗೆ ಮನೆಗೆ jumping, jumping.
Yes yes. ಇದು ಬಂದು ಬಟರ್ಫ್ಲೈ ಟ್ರ್ಯಾಂಪೋಲಿ ಪಾರ್ಕ್ ಅಂತ ಹೇಳಿ ಮನೆ ಹತ್ತಿರದಲ್ಲೇ ಸ್ವಲ್ಪ ಒಳಗಡೆ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಯಾವ ರೀತಿಯಾಗಿತ್ತು ಹೇಗಿತ್ತು ಅನ್ನೋದು ಫಸ್ಟು ಐಡಿಯಾ ಇರಲಿಲ್ಲ. ಸೊ ನಂತರ ಹೋದಾಗ ಗೊತ್ತಾಗಿತ್ತು ಇದು ಖಾಲಿ ಜಂಪಿಂಗ್ ಟ್ರ್ಯಾಂಪೋಲಿ ಅಂತ ಹೇಳಿ. ಸೊ ಒಳಗಡೆ ಅಂತೂ ಮಕ್ಕಳಿಗಂತೂ ಬರಲಿಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು.
Jump and
Jump and play.
jumping.
ಹಾಂ, ಜಂಪಿಂಗ್ಗೆ. ಫಿಶ್ ಫಿಶ್, ವಾವ್, ಮುಯ್ಡ ಪಾಪ ದೇಖ್ ಅಜ.
ಇವಾಗ ಕ್ರಿಸ್ಮಸ್ ಹಾಲಿಡೇ ಹಾಗೆ 31st ಆಗಿರೋದ್ರಿಂದ ತುಂಬಾ ಜನ ಇದ್ದರು. ಒಂದು ಥಿಂಗ್ ಹೇಳಬೇಕು ಅಂದರೆ ಇಲ್ಲಿ ಪೇರೆಂಟ್ಸ್ ಕೂಡ ಆಟ ಆಡ್ಬೋದು, ಮಕ್ಕಳು ಪೇರೆಂಟ್ಸ್ ಎಲ್ಲರೂ ಸೇರಿ ಆಟ ಆಡ್ತಾಯಿದ್ರು. ಪರ್ ಪರ್ಸನ್ ಬಂದು 800 ರುಪೀಸು, ಮಕ್ಕಳಿಗೂ ಕೂಡ 800 ಹಾಗೆ ದೊಡ್ಡವರಿಗೂ ಕೂಡ 800. ಸೊ ಸಾಕ್ಸ್ ಕೊಡ್ತಾರೆ. ಸೊ ಹಾಗೆ ಒಳಗಡೆ ಹೋಗಿ ಕುಣಿಯೋದು ಅಷ್ಟೇ, ಜಂಪ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಕ್ಕಳು ಈ ರೀತಿಯಾಗಿ ಕುಣಿತಾ ಇದ್ರು. ಈ ರೀತಿ ಟಿಕೆಟ್ ಕೂಡ ಕೊಡ್ತಾರೆ, 1 ಅವರ್ ಇರುತ್ತೆ. ಸೊ 1 ಅವರ್ ಅಂತೂ ತುಂಬಾ ಎಂಜಾಯ್ ಮಾಡಿ ಬಂದ್ವಿ.
ए तू आ गए छी। <laughs> बब्बू। हाँ, इधर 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 खेल, इधर खेल।
ಬಡ್ಡು ಬಡ್ಡು, ಎಲ್ಲಿಗೆ ಹೋಗಿದ್ದೆ ನೀನು? ನಿದ್ದೆ ಮಾಡ್ದಾ? ಸುಸ್ತಾಯ್ತಾ? ನಿದ್ದೆ ಬಂತಾ? ಅಣ್ಣ ಎಲ್ಲಿ ಮಂಕಂಡಿನಾ? ಹಾಲು ಕಾಸು ಕೊಡ್ತೆ. ಆಗಲೇ ಮನೆಗೆ ಬಂದು ಸುಸ್ತಾಗಿ ಎಲ್ಲರೂ ಕೂಡ ಮಲಗಿದ್ವಿ. ಸೊ ಸಂಜೆ 6 ಗಂಟೆ ಆಗ್ತಾ ಬಂತು. ಇವಾಗ ಹಾಲನ್ನು ಬಿಸಿ ಮಾಡಿ ಕೊಡ್ತಾ ಇದ್ದೀನಿ, ಜೊತೆಗೆ ಕಾಫಿ ಕೂಡ ಮಾಡ್ತಾ ಇದ್ದೀನಿ. ಹಲೋ ನಮಸ್ತೆ, welcome back to my channel. So ಇವತ್ತು 2023 ಎಂಡಿಂಗಲ್ಲಿದೆ, ಇನ್ನೊಂದು ಅವರಲ್ಲಿ 2024. ಸೊ ಇವತ್ತು ಸೆಲೆಬ್ರೇಷನ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ ಅಪಾರ್ಟ್ಮೆಂಟಲ್ಲಿ. ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ. ಸೊ ಆ ವಿಡಿಯೋ ನಾನು ಶೇರ್ ಮಾಡಿದ್ದೆ ಲಾಸ್ಟ್ ಇಯರ್ದು. ಸೊ ಈ ವರ್ಷ ಹೋಗ್ತಾ ಇಲ್ಲ, ಯಾಕಂದರೆ ಆರ್ನಾಗೆ ಸ್ವಲ್ಪ ಜ್ವರ ಬಂತು. ನಾಳೆ ಬೆಳಿಗ್ಗೆ ಬೇಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿತ್ತು. ಸೊ ಹಾಗಾಗಿ ಇವತ್ತು ಸೆಲೆಬ್ರೇಷನ್ಗೆ ಹೋಗ್ತಾ ಇಲ್ಲ. ಮನೆಯಲ್ಲಿ ಸಿಂಪಲ್ಲಾಗಿ ರಂಗೋಲಿ ಇಟ್ಟು ಸೆಲೆಬ್ರೇಷನ್ನ ಮಾಡೋಣ ಅಂತ ಹೇಳಿ. ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಜೊತೆಗೆ ಇವತ್ತು 31 ಆಗಿರೋದ್ರಿಂದ ಯಾವುದೇ ರೀತಿಯ ಹೊರಗಡೆ ಹೋಗುವ ಪ್ಲ್ಯಾನ್ ಇಲ್ಲ, because already ಹೋಗಿ ಬಂದು ತುಂಬಾ ಸುಸ್ತಾಗಿತ್ತು. ಆರ್ನಾಗಿ ಲೈಟಾಗಿ ಫೀವರ್ ಕೂಡ ಬಂದಿತ್ತು. ಸೊ ಹಾಗಾಗಿ ಮನೆಯಲ್ಲಿ ಚಿಕ್ಕದಾಗಿ ರಂಗೋಲಿ ಇಟ್ಟು ಸೆಲೆಬ್ರೇಷನ್ ಜೊತೆಗೆ ಹೊರಗಡೆ ಊಟ ಕೂಡ ತಂದು ಎಂಜಾಯ್ ಮಾಡಿ ಇವತ್ತಿನ ನನ್ನ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಲ್ಲರಿಗೂ once again happy new year ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Bye bye, thanks for watching.